ಒಂಬತ್ತು ಎರಡು ಸಾವಿರ ಇಪ್ಪತ್ತೈದಿಗೆ ಬೆಳಗ್ಗೆ ಹತ್ತು ಕಾಲಿಗೂ ಹನ್ನೊಂದುವರೆಗೆ ಮಧ್ಯದಲ್ಲಿ ಸೈಫುದ್ದೀನ್ ಎಂಬುವರದ್ದು ಆ, ಹತ್ಯೆ ಆಗಿದೆ. ಆ ಪ್ರಕರಣದಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ. ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲ್ವಾರಿಂದ ಮತ್ತು ರಾಡಿಂದ ಅಥವಾ ಈ ಥರ ವೆಪನ್ಸಿಂದ ದಾಳಿ ಮಾಡಿರುವಂಥ ಮೂರು ಜನರನ್ನು ಅವಾಗ ಅವಾಗ ನಾವು ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯದಿಂದ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಯಲ್ಲಿ ಆರು ದಿನ ತಗೊಂಡಿದ್ದೀವಿ. ಆ ತನಿಖಾ ವೇಳೆ ಇಂಟರಾಗೇಷನಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದು ಬಂದಿದೆ. ಮೊದಲನೇದಾಗಿ, ಇವರು ಮೂರು ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ. ಆದರೆ ಆ ವೈಯಕ್ತಿಕ ಕಾರಣಗಳಿರುವ ಮೂರು ಜನರನ್ನು ಐಡೆಂಟಿಫೈ ಮಾಡಿ ಇನ್ನೂ ಕೆಲವರು ಇವರನ್ನು ಬಳಸಿಕೊಂಡು ಈ ಮರ್ಡರನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ. ಇದು ವೈಯಕ್ತಿಕ ಕಾರಣಗಳು. ಈಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ, ನನ್ನ ಹೆಂಡತಿಯನ್ನು ತುಂಬ ಕಿರುಕುಳ ಕೊಟ್ಟಿದ್ದಕ್ಕೆ ಆಗಿದೆ ಅಂತ. ಆ್ಯಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಆ, ಇವರ ಮಧ್ಯದಲ್ಲಿ, ಸೈಫು ಮತ್ತು ಫೈಜಲ್ದ ಹೆಂಡತಿ ರಿದಾ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೆಕಾರ್ಡ್ ರೆಕಾರ್ಡ್ಸಲ್ಲೂ ಮತ್ತು ಇದರಲ್ಲೂ ಕಂಡು ಬಂದಿದೆ. ಹಂಗೆ ಕಿರುಕುಳ ಕೊಡ್ತಾ ಇದ್ರೆ ಇಷ್ಟು ಕಾಲ್ಸ್ ಆಗ್ತದೆ ಇಲ್ವಾ ಅಂತ ನಾವು ಮತ್ತೆ ತನಿಖೆ ಮಾಡಿ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು, ಬಟ್ ತುಂಬ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿಲ್ಲ. ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಗೊತ್ತಾಗಿದೆ, ಈ ಘಟನಾ ಸ್ಥಳ, ಘಟನೆ ಆಗಿರೋ ದಿನ ಬೆಳಗ್ಗೆ ಸೈಫುದ್ದೀನ್ ಮಂಗಳೂರು ಹೋಗ್ಲಿಕ್ಕಿತ್ತು. ಆದರೆ ಫೈಜಲ್ ಅವರನ್ನು ಕರೆದು ಈ ಕೊಡವೂರು ಮನೆ, ಅವ್ರದ್ದು ಏನು ಕೊಡವೂರು ಮನೆ ಇದೆ ಅಲ್ಲಿಗೆ, ಇಲ್ಲಾಂದರೆ ಸೈಫ್ ಓಪನ್ ಆಗಿ ಹೋಗೋ ಪ್ರಶ್ನೆನೇ ಇಲ್ಲ, ಯೂಶ್ವಲಿ ಹೋಗಲ್ಲ. ಅವ್ರ ಮೇಲೆ ಸುಮಾರು ಕೇಸ್ಗಳಿದ್ರಿಂದ, ಸುಮಾರು ಥ್ರೆಟ್ಗಳಿದೆ ಅವರಿಗೆ ಇದರಿಂದ. ಬಟ್ ಫೈಜಲ್ ಹೇಳ್ತಾರೆ, ನನ್ನ ವೈಫ್ ರಿದಾ ನಿಮಗೋಸ್ಕರ ಅಲ್ಲಿ ವೇಟ್ ಮಾಡ್ತಿದ್ದಾರೆ ಅಂತ ಹೇಳಿ, ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಆ, ಸುಳ್ಳು ಹೇಳಿ ಅದನ್ನು ವೆರಿಫೈ ಮಾಡೋಕ್ಕೆ ಅವರ ಫೋನಲ್ಲಿ ರಿದನಿಗೂ ಕಾಲ್ ಮಾಡಿದ್ದಾರೆ. ರಿದಾ ಸಹ ಆಚೆಯಿಂದ ಹೌದು ನಾನು ಬರ್ತಾ ಇದ್ದೀನಿ ಅಂತ ಸೈಫುಗೆ ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಆ ರೀತಿ ಟ್ರ್ಯಾಪ್ ಮಾಡಿ ಅವನನ್ನು ಅಲ್ಲಿ ಕರ್ಕೊಂಡ್ಬಂದು ಮರ್ಡರ್ ಮಾಡಿದ ಬಗ್ಗೆ ನಮಗೆ ಖಚಿತವಾಗಿ ಮಾಹಿತಿ ಸಿಕ್ಕಿದೆ. ಕನಿಷ್ಠ ಒಂದು ಸುಮಾರು ತಿಂಗಳಿಂದ ಇದ್ರದ್ದು ಸಂಚು ನಡೀತಾ ಇದ್ರು ಕನಿಷ್ಠ ಒಂದು ಲಾಸ್ಟ್ ಒಂದು, ಒಂದೂವರೆ, ಎರಡು ತಿಂಗಳಲ್ಲಿ ಇದನ್ನು ಫೈನಲೈಸ್ ಮಾಡಿ ಮಾಡಿರೋದು ಅಂತಲೂ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಇದೇನೋ ವೈಯಕ್ತಿಕ ಕಾರಣಗಳು ಇರುವುದರಿಂದ ಸಿಟ್ಟು ಮೇಲೆ ಮಾಡಿರೋ ಮರ್ಡರ್ ಅಂತ ನಾವು ಹೇಳಕ್ ಬರಲ್ಲ. ವೈಯಕ್ತಿಕ ಕಾರಣಗಳು ಮೂರು ಜನರಿಗಿತ್ತು, ಅದರಲ್ಲಿ ಸುಮಾರು ಜೆನ್ಯೂನ್ ಮ್ಯಾಟರ್ಸು ಇದೆ. ಆದರೆ ಇದರ ಹಿಂದ್ಗಡೆ ಇದು ಪ್ರಾಥಮಿಕವಾಗಿ ನಮಗೆ ಕಂಡು ಬಂದಿರುವಂಥದ್ದು ಹಣಕಾಸಿನ ವಿಚಾರದಲ್ಲಿ ಅಥವಾ ದುಡ್ಡಿನ ವಿಚಾರದಲ್ಲಿ ಆ, ಸೈಫನ್ನು ಮರ್ಡರ್ ಮಾಡಿದ್ದಾರೆ ಅಂತ ನಮಗೆ ಪ್ರಾಥಮಿಕವಾಗಿ ತನಿಖೆಯಲ್ಲಿ ಕಂಡು ಬರ್ತಾ ಇದೆ. ಇದರಲ್ಲಿ ಈ ಪ್ರಕರಣದಲ್ಲಿ ಆಲ್ರೆಡಿ ರಿದಾ ಎಂಬವರನ್ನು ನಾವು ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿ ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾರೆ.
ಇನ್ನು ಮುಂದೆ ಅವರ ಹೆಸರು ರಿದಾ ಶಬಾನ ಅಂತ ಹೇಳಿ. ಬಟ್ ಈ ಸಂಚು ಈ ಇಬ್ಬರದು ಲೆವೆಲಲ್ಲಿ ಮುಗ್ದಿಲ್ಲ ಆ್ಯಕ್ಚುಲಿ. ಇನ್ನು ಮುಂದೆನೂ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಇಂಟ್ರಗೇಷನ್ ಮಾಡಿ ಮತ್ತು ಕ್ಲಿಯರ್ ಆಗಿ ಇದರದ್ದು ಸಂಚು ಬಗ್ಗೆ ಅಥವಾ ಪ್ಲಾನಿಂಗ್ ಬಗ್ಗೆ ಇನ್ನೂ ನಮ್ಮ ತನಿಖೆಯಲ್ಲಿ ಕಂಡು ಬರಲಿಕ್ಕಿದೆ. ಸದ್ಯಕ್ಕೆ ನಮಗೆ ಖಚಿತವಾಗಿ ಮಾಹಿತಿ ಬಂದಿರೋದು ಮತ್ತು ಪ್ಲಾನಿಂಗ್ ಮಾಡಿರೋದ್ರ ಬಗ್ಗೆ ಈಗ ಒಂದು ಅಡಿಷನಲ್ ಅರೆಸ್ಟ್ ಆಗಿದೆ. ಈಗಾಗಲೇ ನಮ್ಮ ಡಿ ವೈ ಎಸ್ ಪಿ ಉಡುಪಿ ಅವರ ನೇತೃತ್ವದಲ್ಲಿ ಮತ್ತು ಮಲ್ಪೆ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಮತ್ತೆ ಫರ್ದರ್ ಡೀಟೇಲ್ಸ್ ಇನ್ನು ತನಿಖೆ ಮುಂದುವರೆದು ಮತ್ತೆ ಅದರಲ್ಲಿ ಪ್ರೋಗ್ರೆಸ್ ಆಗುವಾಗ ನಿಮಗೆ ಹೇಳ್ತೀವಿ. ಆ, ಬೇರೆ ಯಾವುದೇ ಅಥವಾ ಅವರ ಪರಿಚಯ ಇರುವಂಥವ್ರದ್ದು ಸುಮಾರು ಅಭಿಪ್ರಾಯಗಳು ಬರ್ತಾಯಿದೆ, ಅವರಿರ್ಬೋದು ಇವ್ರು ಇರ್ಬೋದು, ಅವೆಲ್ಲ ಕಿವಿ ಕೊಡಬೇಡಿ. ಶಾಸ್ತ್ರ ಸೈಂಟಿಫಿಕ್ ಆಗಿ ಪ್ರಾಪರ್ ಆಗಿ ತನಿಖೆ ನಡೀತಾ ಇದೆ. ಹಾಗಾಗಿ ಇದರಲ್ಲಿ ಸಂಚಿನಲ್ಲಿ ಯಾರು ಭಾಗವಹಿಸಿದ್ರು ಅವರೆಲ್ಲರಿಗೂ ನಾವು ಈ ಆ, ಪ್ರಕರಣದಲ್ಲಿ ವಶಕ್ಕೆ ತಗೊಳ್ತೀವಿ, ಕಾನೂನು ಮುಂದೆ ತರ್ತೀವಿ ಅಂತ ನಾನು ಈ ಹಂತದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಫೈಜಲ್ನ ಹೆಂಡತಿಗೆ ಕಿರುಕುಳ ಅಂದರೆ ಯಾವ ರೀತಿ ಸರ್? ಅಂದರೆ ಬಿಸ್ನೆಸ್ ಮ್ಯಾಟ್ರಲ್ಲ ಅಥವಾ ವೈಯಕ್ತಿಕವಾಗಿ ಏನಾದರೂ?
ವೈಯಕ್ತಿಕ
ಅದು ಇತ್ತು ಅಂತ ಕಂಡು ಬಂತ ನಿಮಗೆ? ಇಲ್ಲ.
ಒಂದು ಹಂತ ತನಕ ಇತ್ತು, ಬಟ್ ಅವಳು ಸಹ ಕೋಆಪರೇಟ್ ಮಾಡಿದ್ರು.
ಅದನ್ನೇ ಯೂಸ್ ಮಾಡಿ ಕರೆಸಿದ್ದಾರೆ.
ಎಸ್,
ಸರ್, ಎಷ್ಟು ಸಮಯದಿಂದ ಮಾತುಕತೆ ಆಗ್ತಿತ್ತು ಅವರ ನಡುವೆ?
ಕನಿಷ್ಠ ಒಂದು ವರ್ಷದಿಂದ ನಮಗೆ ಕನಿಷ್ಠ ಒಂದು ವರ್ಷದಿಂದ ಮಾತುಕತೆ ಆಗ್ತಿದೆ.
ಕಿರುಕುಳ ಅಂತ
ಅಲ್ಲ, ಈ ಕೊಲೆ ಈ ಕೊಲೆಯಲ್ಲಿ ಅವನನ್ನು ಬಳಸಿಕೊಂಡದ್ದ ಅಲ್ಲ ಅವನು ಇನ್ವಾಲ್ವ್ ಆಗಿದ್ದ?
ಸಂಚಿನಲ್ಲಿ ಫೈಜಲ್ ಇನ್ವಾಲ್ವ್ ಇದ್ದಾರೆ.
ಅಲ್ಲ, ಹೆಂಡತಿ ಹೆಂಡತಿಯನ್ನು ಬಳಸಿಕೊಂಡು ಮಾಡಿದ್ದವನು
ಅಲ್ಲ, ಸಂಚಿನಲ್ಲಿ ಫೈಜಲ್ಲು ಫೈಜಲ್ದ ಹೆಂಡತಿ ಇಬ್ಬರು ಜನ ಡೈರೆಕ್ಟ್ಲಿ ಪ್ಲಾನಿಂಗ್ ಅಲ್ಲಿ ಇನ್ವಾಲ್ವ್ ಇದ್ದಾರೆ.
ಪ್ಲ್ಯಾನ್ ಮಾಡಿದ್ದು.
ಅಟ್ಯಾಕ್ ಮಾಡಿದ್ದು ಇಬ್ಬರೇ,
ಅಟ್ಯಾಕ್ ಮಾಡಿದ ಮೂರು ಜನ, ಫೈಜಲ್ಲು ಮತ್ತೆ
ಫೈಜಲ್ ಇಲ್ಲ.
ಸರಿ, ಅವಳು ಅವಳು ಮೊದಲೇ ಅಲ್ಲಿ ಇರ್ತಾನೆ ಅಂತ ಹೇಳಿದ್ದ ನಿಜ?
ಶರೀಫು ಮತ್ತೆ ಶುಕೂರ್. ಬರ್ತಾ ಇದ್ದೀನಿ ಅಂತ ಹೇಳಿದ ಆ ಮನೆಗೆ.
ಇವ್ರ ಜೊತೆ ಯಾಕೆ ಹೋಗಿದ್ದು ಮೂರು ಜನ? ಮತ್ತು ಇವ್ರು ಮೂರು ಜನ ಒಟ್ಟಿಗೆ
ಇವ್ರು ಮೂರು ಜನ ಇರಲಿಲ್ಲ ಕಾರಲ್ಲಿ. ಫೈಜಲ್ ಸೈಫನ್ ಕರ್ಕೊಂಡು ಹೋಗಿದ್ದಾರೆ. ಉಳಿದ ಇಬ್ಬರು ಜನ ಆರೋಪಿಗಳು ಆ ಮನೆಯಲ್ಲಿ ಹೈಡ್ ಮಾಡಿದ್ದಾರೆ. ಅವ್ರಿಗೆ ಗೊತ್ತಿರಲಿಲ್ಲ, ಸೈಫು ಗೊತ್ತಿರಲಿಲ್ಲ ಉಳಿದ ಇಬ್ಬರು ಜನ ಅಲ್ಲಿಗೆ ಬರ್ತಾರೆ ಅಂತ.
ಅಡಗಿಸಿದ್ದಾರೆ. ಫೈಜಲ್ ಮತ್ತೆ ಇಬ್ರು ಸೈಫುದ್ದೀನ್ ಒಟ್ಟಿಗೆ ಹೋಗಿದ್ದು.
ಒಟ್ಟಿಗೆ
ಅವರಿಬ್ಬರು ಉಳಿದವರು ಇವನ ಹತ್ರ ಒಳ್ಳೆ ರೀತಿ ಇದ್ರ?
ಉಳಿದವರು
ಸೈಫೊಟ್ಟಿಗೆ ಚೆನ್ನಾಗಿದ್ರು.
ಚೆನ್ನಾಗಿದ್ರು ಎಲ್ಲರೂ. ಮರ್ಡರ್ ಮಾಡಿದ ಮೂರು ಜನನು ಸೈಫ್ ಒಟ್ಟಿಗೆ ತುಂಬ ಚೆನ್ನಾಗಿದ್ರು.
ಹಾಗಲ್ಲ ಸರ್, ಹೆಂಡತಿ ವೇಟ್ ಮಾಡ್ತಾ ಇದ್ದಾಳೆ ಅಂತೇಳಿ ಗಂಡನೇ ಕರ್ಕೊಂಡು ಹೋಗಿದಾನ?
ಈಗ
ಹೌದು,
ಈಗ ಫೈಜಲ್ಗೆ ಏನು ಸರ್ ಕಾರಣ ಅವರಿಗೆ?
ಜಾಸ್ತಿ ಡೀಟೇಲ್ಸ್ ಇನ್ನು ಹೇಳೋಕ್ಕಾಗಲ್ಲ. ನನಗೆ ಹೇಳೋಕ್ಕಾಗುವ ಮೋಸ್ಟ್ ಪಾಯಿಂಟ್ಸ್ ನಾನು ಹೇಳಿದ್ದೇನೆ. ಇನ್ನು ನಾನು ಪಾಯಿಂಟ್ಸ್ ಹೇಳಿದ್ರೆ ತನಿಖೆಗೆ ಎಫೆಕ್ಟ್ ಆಗ್ತದೆ. ಬಟ್ ಫೈಜಲ್ ಈ ಸಂಚಲ್ಲಿ ಭಾಗವಾಗಿದ್ದಾರೆ. ಅವರ ವೈಫ್ ಗೊತ್ತಿದೆ, ವೈಫನ್ನು ವೈಫು ಸಹ ಈ ಸಂಚಲ್ಲಿ ಭಾಗವಾಗಿದ್ದಾರೆ. ಆ ಸ್ಪಾಟಿಗೆ ಕರೆದಿದ್ದು ಅವ್ರದ್ದು ವೈಫ್ದು ಪ್ರೇರಣೆಯಿಂದ ಕರೆದಿದ್ದಾರೆ. ಅವರನ್ನು ಒಬ್ಬನಾಗಿ ಸಿಗಬೇಕು ಅಂತ ಉದ್ದೇಶದಿಂದ
ಇದರಲ್ಲಿ ಇನ್ನಷ್ಟು ಜನ ಇನ್ವಾಲ್ವ್ ಆಗಿದ್ದಾರಾ?
ಇದ್ದಾರೆ.
ವಿದೇಶದಲ್ಲಿದ್ದಾರಾ?
ನಿನಗೆ ಯಾವುದು ಸ್ಪೆಸಿಫಿಕ್ಲಿ ಹೇಳೋಕ್ಕಾಗಲ್ಲ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.